ನಾನು ಎ ವಿ ಕಣಿವೆ, ಕೊಪ್ಪಳ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು. ಇವತ್ತಿನ ದಿವಸ ನಮ್ಮ ಸ್ನೇಹಿತರಾದಂಥ ಎಸ್ ಎ ಗಫಾರ್ ಅವರು ಪ್ರಜಾಧ್ವನಿ ಎಂಬ ಯೂಟ್ಯೂಬ್ ಚಾನಲನ್ನು ಇವತ್ತು ಸ್ಥಾಪನೆ ಮಾಡೋದ್ರ ಮೂಲಕ ಸಾರ್ವಜನಿಕ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಟಿ ವಿ ಮಾಧ್ಯಮ ಆಗಬೇಕಂತ ಅವರ ಉದ್ದೇಶ ಇದೆ. ಒಳ್ಳೆಯ ಸುದ್ದಿಗಳನ್ನು ಮತ್ತು ಸಾಮಾಜಿಕ ಚಿಂತನೆ ಒಳಗೊಂಡಂಥ ವಸ್ತುನಿಷ್ಠ ಮಾದರಿಯ ಸುದ್ದಿಯನ್ನು ಅವರು ಪ್ರಸಾರ ಮಾಡಲಿ. ಮತ್ತು ಈ ಹಿಂದೆ ಕೂಡ ಅವರು ಎಸ್ ಎ ಗಫಾರ್ ಅವರು ಅನೇಕ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಭಾಗವಹಿಸಿದ್ದಾರೆ. ಯಾವುದೇ ಪತ್ರಿಕಾ ರಂಗ ಇರ್ಬೋದು, ಪ್ರತಿಯೊಂದು ರಂಗದಲ್ಲಿ ಕೂಡ ಸಾರ್ವಜನಿಕವಾಗಿ ಸೇವೆ ಮಾಡುವಂಥ ಮನೋಭಾವ ಹೊಂದಿರೋದ್ರಿಂದ ಇವತ್ತು ಎಸ್ ಎ ಗಫಾರ್ ಅವರು ಸ್ಥಾಪನೆ ಮಾಡಿದ ಈ ಪ್ರಜಾಧ್ವನಿ ಎಂಬ ಯೂಟ್ಯೂಬ್ ಅತ್ಯಂತ ಯಶಸ್ವಿಯಾಗಲಿ, ಕರ್ನಾಟಕದ ಎಲ್ಲ ಜನತೆಗೆ ಅವರಿಂದ ಒಂದು ಒಳ್ಳೆಯ ಸುದ್ದಿ ಸಿಗಲಿ, ಅವರ ಒಂದು ಹೊಸ ಪ್ರಜಾಧ್ವನಿ ಯಶಸ್ವಿ ಆಗಲಿ ಅಂತ ನಾನು ಶುಭ. ಈ ನಾವು ಪ್ರಜಾಧ್ವನಿಯ ಒಂದು ಏನು ಜ ಇವತ್ತು ಪ್ರಸಾರ ಇವತ್ತು ನಾವು ಬೈಟ್ ಕೊಟ್ಟಿದ್ದೇನೆ. ಇದನ್ನು ಎಲ್ಲ ಸಮಸ್ತ ಜನತೆ ಅದನ್ನು ಲೈಕ್ ಮಾಡೋದ್ರ ಮೂಲಕ ಎಲ್ಲ ಜನತೆ ಶೇರ್ ಮಾಡಿ ಪ್ರಜಾಧ್ವನಿಯ ಯಶಸ್ವಿ ಆಗಲಿ.